ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಈ ಸಲ ಒಂದು ಸಖತ್ತಾಗಿರುವ ಪ್ರೋಮೋ ಅಪ್ಡೇಟ್ ಬಂದಿದೆ. ಸಂಡೇ ಪ್ರೋಮೋ ಅಂದರೆ ಸಾಮಾನ್ಯವಾಗಿ ಕಾಮಿಡಿ ಜಾಸ್ತಿ ಇರುತ್ತೆ, ಆದರೆ ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿ ಗೇಮ್ ಮತ್ತು ಚಾಲೆಂಜ್ ಫುಲ್ ಫೋಕಸ್ ಇದೆ. ಈ ಪ್ರೋಮೋದಲ್ಲಿ ಒಂದು ಆಕ್ಟಿವಿಟಿ ಕೊಡಲಾಗಿದೆ, ಯಾರು ಪಾಪ ತುಂಬಿದೆ ಅನ್ನೋದು. ಇದನ್ನು ನೋಡಿದರೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಮುಂದಿನ ವಾರಕ್ಕೆ ಬಿಗ್ ಬಾಸ್ ಗೇಮ್ ಅನ್ನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಮಾಡೋ ಪ್ಲಾನ್ ಮಾಡಿದ್ದಾರೆ ಅಂತ. ಇಲ್ಲಿ ಮುಖ್ಯವಾಗಿ ಫೋಕಸ್ ಆಗೋದು ಗಿಲ್ಲಿ ಮತ್ತು ರಜತ್ ಇವರಿಬ್ಬರ ನಡುವಿನ ಚಾಲೆಂಜ್. ರಜತ್ ಹೇಳೋ ಡೈಲಾಗ್ಸ್ ನೋಡಿದರೆ ಅವರು ಸೋಲೋ ಆಗಿ ಬಂದಿದ್ರು, ಫೈಟ್ ಕೊಡೋ ಮೈಂಡ್ ಸೆಟ್ ಇಟ್ಕೊಂಡಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಇನ್ನೊಂದು ಕಡೆ ಗಿಲ್ಲಿಯವರ ಮಾತುಗಳಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ. ಟಾಸ್ಕ್ ಆಡೋದು, ಪಾಯಿಂಟ್ ಕ್ಲಿಯರ್ ಆಗಿ ಹೇಳೋದು ಆ್ಯಂಡ್ ಚಾಲೆಂಜ್ ಅಂದರೆ ಬ್ಯಾಕ್ ಸ್ಟೆಪ್ ಹಾಕದಿರುವುದು, ಇದು ಅವರ ಸ್ಟ್ರೆಂತ್. ನನ್ನ ಅಭಿಪ್ರಾಯದಲ್ಲಿ ಈ ಥರ ಚಾಲೆಂಜ್ಗಳಲ್ಲಿ ಗಿಲ್ಲಿ ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾರೆ. ಇದಕ್ಕೆ ಒಂದು ರೀಸನ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಗ್ರೋತ್ ನೀವು ನೋಡಿದ್ರೆ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಕನ್ಸಿಸ್ಟೆನ್ಸಿ ಸಪೋರ್ಟ್ ಬಂದಿದೆ. ಅದು ಜಸ್ಟ್ ಹೈಪ್ ಅಲ್ಲ, ಅದು ಅವರ ಆಟದ ಮೇಲಿನ ಕನೆಕ್ಟ್. ಆದರೆ ರಜತ್ ಇಲ್ಲಿ ಕೂಡ ಲೈಟ್ ಆಗಿ ತೆಗೆದುಕೊಳ್ಳೋದು ತಪ್ಪು. ಅವರು ಬಂದಿರೋದು ಗೆಲ್ಲೋದಕ್ಕೆ. ಫ್ರೆಂಡ್ಶಿಪ್, ಬಾಂಡಿಂಗ್ ಎಲ್ಲ ಸೈಡ್ಗೆ ಇಟ್ಟು ಗೇಮ್ ಫೋಕಸ್ ಇಟ್ಕೊಂಡಿದ್ದಾರೆ. ಅದೇ ಬಿಗ್ ಬಾಸ್ಗೆ ಬೇಕಾದ ಆಟಿಟ್ಯೂಡ್. ಇಲ್ಲಿ ಒಂದು ಮಾತು ಕ್ಲಿಯರ್, ಬಿಗ್ ಬಾಸ್ ಅಂದ್ರೆ ಫ್ರೆಂಡ್ಶಿಪ್ ಶೋ ಅಲ್ಲ, ಇದು ಕಾಂಪಿಟೇಷನ್ ಶೋ. ಯಾರು ನಾಮಿನೇಟ್ ಮಾಡಿದ್ರು, ಯಾರ ಜೊತೆ ಫೈಟ್ ಆದರೂ ಅದು ಗೇಮ್ನ ಭಾಗ. ಅದಕ್ಕಾಗಿ ಪ್ರತಿಯೊಬ್ಬ ಸ್ಪರ್ಧೆಯನ್ನ ನೆಗೆಟಿವ್ ಆಗಿ ಟ್ರೋಲ್ ಮಾಡೋದು ಬೇಡ. ಇನ್ನೊಂದು ಅಬ್ಸರ್ವೇಷನ್, ಅಶ್ವಿನಿ ಗೌಡ ರಿಯಾಕ್ಷನ್. ಅವರ ರಿಯಾಕ್ಷನ್ ನೋಡಿದ್ರೆ ಒಂದು ಕಾಲಕ್ಕೆ ಅವರು ಹೇಗಿದ್ರು, ಇವಾಗ ಎಷ್ಟು ಕಾಲ್ಮ್ ಆಗಿ ಆಟ ಆಡ್ತಿದ್ದಾರೆ ಅನ್ನೋದು ಕಾಣಿಸುತ್ತೆ. ಇದೇ ಬಿಗ್ ಬಾಸ್ ಮ್ಯಾಜಿಕ್. ಕ್ಯಾರೆಕ್ಟರ್ ಸಮಯದ ಜೊತೆ ಚೇಂಜ್ ಆಗ್ತಾರೆ. ಒಟ್ಟಿನಲ್ಲಿ ಈ ಗಿಲ್ಲಿ ರಜತ್ ಚಾಲೆಂಜ್ ಮುಂದಿನ ಎಪಿಸೋಡ್ಗಳಲ್ಲಿ ಪಕ್ಕಾ ಫೈರ್ ಕೊಡುತ್ತೆ. ನಿಮ್ಮ ಪ್ರಕಾರ ಯಾರ ಪಾಪ ತುಂಬಿದೆ, ಈ ಚಾಲೆಂಜ್ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.